ಈಗಾಗಲೇ ಉಲ್ಲೇಖವನ್ನ ಮಾಡಿದೆ ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆಯಾಗಿದೆ ಆ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಈ ರಾಷ್ಟ್ರದಲ್ಲಿ ಆಗಿರತಕ್ಕಂತಹ ಬದಲಾವಣೆಗಳು ಯಾವ ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಬದುಕಿಗೂ ಕೂಡ ಹೊಸ ಚೈತನ್ಯವನ್ನ ತುಂಬುತ್ತಾ ಈ ರಾಷ್ಟ್ರದ ಗೌರವವನ್ನ ಇಡೀ ವಿಶ್ವಕ್ಕೆ ಪ್ರಸಾದಿಸಿರತಕ್ಕಂತಹ ನರೇಂದ್ರ ಮೋದಿ ಇವರನ್ನ ಮುಂದಿನ ಹತ್ತು ವರ್ಷಗಳ ಕಾಲ ನಾವೆಲ್ಲ ಪ್ರಧಾನಿಯಾಗಿ ಮತ್ತೆ ಕಾಣಬೇಕು ಅಂತಕ್ಕಂತಹ ಆಶಯದ ಅಡಿಯಲ್ಲಿ ಜೊತೆ ಜೊತೆಗೆ ಸಾಗಬೇಕಾಗಿರ್ತಕ್ಕಂಥ ಮತ್ತು ಕೆಲಸವನ್ನ ನಿರ್ವಹಿಸಬೇಕಾಗಿರ್ತಕ್ಕಂತ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ ಒಂದಷ್ಟು ತಿಂಗಳುಗಳಿಂದ ಸಾಂದರ್ಭಿಕ ಸನ್ನಿವೇಶಕ್ಕೆ ಅನುಗುಣವಾಗಿ ಪುತ್ತೂರು ವಿಧಾನಸಭಾ ಕ್ಷಣ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡತಕ್ಕಂತ ಒಂದು ಸಂದರ್ಭ ಬಂದಿತ್ತು ಆ ಸಂದರ್ಭದಲ್ಲಿ ನಡೆದಿರತಕ್ಕಂತಹ ಅನೇಕ ಕಹಿ ಗೆಟ ಘಟನೆಗಳಿರ್ಬೋದು ಕಹಿ ನೆನಪುಗಳಿರ್ಬೋದು ಅವೆಲ್ಲವನ್ನು ನಾವು ಮರೆತು ಮುಂದಿನ ದಿವಸಗಳಲ್ಲಿ ಜೊತೆಗೆ ಸಾಗಬೇಕು ಅನ್ನತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಅಡಿಯಲ್ಲಿ ಮೊನ್ನೆ ಬೆಂಗಳೂರಿನಲ್ಲಿ ರಾಜ್ಯಾಧ್ಯಕ್ಷರಾಗಿರುವಂಥ ಬಿ ಎ ರಾಷ್ಟ್ರ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ರಾಜೇಶ್ ಅವರ ಮತ್ತು ಇವತ್ತು ಚುನಾವಣಾ ನಿರ್ವಹಣಾ ಸಮಿತಿಯ ರಾಜ್ಯ ಸಂಚಾಲಕರಾಗಿರುವಂತಹ ಶ್ರೀಯುತ ಸುನಿಲ್ ಕುಮಾರ್ ಮತ್ತು ಜಿಲ್ಲಾಧ್ಯಕ್ಷರಾಗಿರುವಂತಹ ಸತೀಶ್ ಕುಂಬಲ ನಮ್ಮ ಮಂಡಲದ ಅಧ್ಯಕ್ಷರು ಮತ್ತು ನಗರ ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದಷ್ಟು ಮಾತುಕತೆಗಳು ನಡೆದವು ಸುಮಾರು ಹತ್ತು ಹನ್ನೆರಡು ಬಾರಿ ನಾವೆಲ್ಲರೂ ಜೊತೆಯಾಗಿ ಸಾಗಬೇಕು ಅಂತಕ್ಕಂಥ ಜನರ ಮತ್ತು ಕಾರ್ಯಕರ್ತರ ಆಶಯದಂತೆ ಅನೇಕ ಸಭೆಗಳು ನಡೆದು ಕೊನೆಗೆ ಒಂದು ಪರಿಪೂರ್ಣವಾಗಿರತಕ್ಕಂತ ವ್ಯವಸ್ಥೆಯ ಜೊತೆಗೆ ಸಾಗಬೇಕು ಯೋಚನೆ ಅಡಿಯಲ್ಲಿ ಪಕ್ಷದ ನಾಯಕರು ಕೊಟ್ಟಿರತಕ್ಕಂತ ತೀರ್ಮಾನಕ್ಕೆ ಬದ್ಧರಾಗಿ ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಇವತ್ತು ಪದಾಧಿಕಾರಿ ಆಗಬೇಕು ಅಥವಾ ಸ್ಥಾನ ಸಿಗಬೇಕು ಅಂತಕ್ಕಂಥ ಯೋಚನೆಯನ್ನು ಬಿಟ್ಟು ಕಳೆದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಸಂಘಟನೆ ಪಕ್ಷ ಸಂಘದ ಕೆಲಸ ಕಾರ್ಯವನ್ನ ಜವಾಬ್ದಾರಿ ಇದ್ರೂ ಇಲ್ಲದಿದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದೇನೆ ಅಂತಕ್ಕಂಥ ವಿಶ್ವಾಸದ ಜೊತೆಗೆ ಇವತ್ತು ಯಾವುದೇ ರೀತಿಯ ಅಪೇಕ್ಷೆಯನ್ನ ಮಾಡದೆ ನಾನು ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಮೊನ್ನೆ ವಿಜೇಂದ್ರರ ಸಮ್ಮುಖದಲ್ಲಿ ನಾವೆಲ್ಲ ಸೇರಿದ್ದೇವೆ ನಿನ್ನೆ ಔಪಚಾರಿಕವಾಗಿ ಮಂಗಳೂರಿನಲ್ಲಿ ಕಾರ್ಯಕ್ರಮಗಳು ಕೂಡ ನಡೆದಿದ್ದವು ಇವತ್ತು ನಾನು ಹೇಳುವಂಥದ್ದು ಇಷ್ಟೇ ನಮ್ಮಲ್ಲಿ ಯಾವುದೇ ರೀತಿಯ ಕಾರ್ಯಕರ್ತರ ಜೊತೆಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಇರಬಹುದು ಆದರೆ ಇವತ್ತು ಪಕ್ಷಕ್ಕೋಸ್ಕರ ಕೆಲಸ ಮಾಡಿರ್ತಕ್ಕಂಥ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಇರ್ಬೋದು ದೀನ್ ದಯಾಳ್ ಉಪಾಧ್ಯಾಯ ಇರ್ಬೋದು ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಆ ಯೋಚನೆಗಳನ್ನ ಇವತ್ತು ನಾವೆಲ್ಲ ಸಾಕಾರಗೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ದೇಶದಲ್ಲಿ ನಡೆದಿರತಕ್ಕಂಥ ಅನೇಕ ರೀತಿಯ ಬೆಳವಣಿಗೆಗಳು ಈ ರಾಷ್ಟ್ರದ ಗೌರವವನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ದಿದೆ ಇನ್ನು ಬರುವ ವರ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭ ಆ ನೂರು ವರ್ಷ ಆಗತಕ್ಕಂತಹ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜ ಒಂದಾಗಬೇಕು ಯಾವ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಳ್ಬೇಕು ಅಂತಕ್ಕಂತಹ ಯೋಚನೆಯ ಅಡಿಯಲ್ಲಿ ನಾವು ಹೆಜ್ಜೆಯನ್ನ ಇಡಬೇಕಾಗಿರ್ತಕ್ಕಂತ ಸಂದರ್ಭದಲ್ಲಿದ್ದೇವೆ ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿ ಒಬ್ಬ ಸೈನಿಕರನ್ನ ನಮಗೆಲ್ಲರಿಗೂ ಕೊಟ್ಟಿದ್ದಾರೆ ಒಬ್ಬ ಯುವಕ ರಾಜಕಾರಣವನ್ನ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಪಕ್ಷದ ಕಾರ್ಯಕರ್ತ ಕಡೆಯ ಕಾರ್ಯಕರ್ತನಿಗೂ ಕೂಡ ಯಾವ ರೀತಿಯಲ್ಲಿ ಗೌರವವನ್ನು ಕೊಟ್ಟು ಇನ್ನಷ್ಟು ಪಕ್ಷದ ಗೌರವವನ್ನು ಹೆಚ್ಚಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಒಬ್ಬ ಕೆಲಸ ಮಾಡತಕ್ಕಂತಹ ಒಬ್ಬ ಕಾರ್ಯಕರ್ತರನ್ನು ಇವತ್ತು ನಮಗೆ ಅಭ್ಯರ್ಥಿಯಾಗಿ ಕೇಂದ್ರದ ನಾಯಕರು ಕೊಟ್ಟಿದ್ದಾರೆ ಕಳೆದ ಹದಿನೈದು ವರ್ಷಗಳ ಕಾಲ ಭಾರತೀಯ ಜನತಾ ಪಕ್ಷದ ಕೆಲಸ ಕಾರ್ಯವನ್ನ ಸಂಸದನಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ಅಥವಾ ಅಭಿವೃದ್ಧಿ ಕಾರ್ಯಕ್ರಮಗಳ ಮುಖಾಂತರ ನಮ್ಮ ಹಿಂದಿನ ಸಂಸದ ಸದಸ್ಯರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಒಳ್ಳೆಯ ಕೆಲಸ ಕಾರ್ಯವನ್ನ ಮಾಡಿರುವಂತದ್ದು ನಮ್ಮ ಕಣ್ಣ ಮುಂದೆ ಇದೆ ಈ ಹಿನ್ನೆಲೆಯಲ್ಲಿ ಎಲ್ಲ ಎಲ್ಲ ಯೋಚನೆಗಳನ್ನ ಮಾಡಿಕೊಂಡು ಮುಂದಿನ ದಿವಸದಲ್ಲಿ ನಡೆಯತಕ್ಕಂತಹ ಚುನಾವಣೆಯಲ್ಲಿ ನಮ್ಮ ಬೂತಿನಲ್ಲಿ ನಾನು ಎನ್ನು ಏನು ಅನ್ನೋದನ್ನ ಅರಿತುಕೊಂಡು ಕೆಲಸ ಮಾಡಿದಾಗ ರಾಧಾಕೃಷ್ಣ ಆಳ್ವರು ಹೇಳಿದಾಗ ನಾಲ್ಕು ಲಕ್ಷಗಳ ಅಂತರದಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಮುತ್ತೂರಿನಲ್ಲಿ ಸುಮಾರು ಒಂದು ಲಕ್ಷದಿಂದ ಒಂದೂವರೆ ಲಕ್ಷದಷ್ಟು ಮತವನ್ನ ಭಾರತೀಯ ಜನತಾ ಪಕ್ಷ ಪಡೆಯಲಿಕ್ಕೆ ಸಾಧ್ಯ ಆ ಹಿನ್ನೆಲೆಯಲ್ಲಿ ಈ ಕ್ಷಣದಿಂದಲೇ ಪಕ್ಷದ ಯಾವ ಸೂಚನೆಗಳು ಯೋಚನೆಗಳಿದೆಯೋ ಅವೆಲ್ಲವನ್ನ ಕಾರ್ಯಗತ ಮಾಡಿಕೊಂಡು ನಾವೆಲ್ಲರೂ ಜೊತೆ ಜೊತೆಯಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸೋಣ ಒಂದಷ್ಟು ಗೊಂದಲಗಳು ಆಗಿರುವಂತದ್ದು ಸಹಜ ನಾನು ಒಪ್ಪಿಕೊಳ್ತೇನೆ ಎರಡು ನಮ್ಮ ಕಾರ್ಯಕರ್ತರ ಜೊತೆಗೆ ಎರಡು ಭಾಗದಿಂದಲೂ ಕೂಡ ಒಂದಷ್ಟು ನೋವುಗಳು ಆಗಿರುವಂತದ್ದು ಸಹಜ ಆದ್ರೆ ಆ ನೋವುಗಳನ್ನ ನಾವೆಲ್ಲ ಇವತ್ತು ಮರೆತಿದ್ದೇವೆ ನಾವೆಲ್ಲರೂ ಅಣ್ಣ ತಮ್ಮಂದ ರೀತಿಯಲ್ಲಿ ನಾವೆಲ್ಲರೂ ಅಕ್ಕ ತಂಗಿಯ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ಪಕ್ಷಕ್ಕೋಸ್ಕರ ಕೆಲಸ ಮಾಡೋದಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ ಪಕ್ಷ ಕೊಟ್ಟಿರತಕ್ಕಂತಹ ಸೂಚನೆಯನ್ನ ಶಿರಸ ವಹಿಸಿ ಆ ಪಕ್ಷಕ್ಕೆ ನ್ಯಾಯ ಕೊಡತಕ್ಕಂತಹ ಮತ್ತು ಮೋದಿಜಿಯವರ ಗೌರವ ಎತ್ತರಕ್ಕೆ ಕೊಟ್ಟಿರತಕ್ಕಂತಹ ಜವಾಬ್ದಾರಿ ಎಲ್ಲರ ಮೇಲಿದೆ ಅನ್ನತಕ್ಕಂತಹ ಆಶಯದ ಜೊತೆಗೆ ಇವತ್ತು ನಾವೆಲ್ಲರೂ ಕಾರ್ಯಾಲಯದಲ್ಲಿ ಭಾಗಿಗಳಾಗಿದ್ದೇವೆ ಮುಕ್ತ ಮನಸ್ಸಿನಿಂದ ನಾವೆಲ್ಲರೂ ಜೊತೆ ಜೊತೆಯಾಗಿ ಇದ್ದೇವೆ ಈ ರೀತಿಯ ವಾತಾವರಣ ಮುಂದಿನ ನೂರಾರು ವರ್ಷಗಳ ಕಾಲ ಆಗಲಿ ಪುತ್ತೂರಿನಲ್ಲಿ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಸೋಲೋದಿಲ್ಲ ಅನ್ನತಕ್ಕಂತಹ ಸಂದೇಶ ಆ ಸಮಾಜಕ್ಕೆ ಕೊಡತಕ್ಕಂತಹ ಕೆಲಸ ಕಾರ್ಯಗಳು ಮುಂದಿನ ದಿವಸದಲ್ಲಿ ಆಗಲಿ ಈ ಕ್ಷಣದಿಂದಲೇ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಕೊಟ್ಟಿರತಕ್ಕಂತಹ ಕೆಲಸಗಳನ್ನ ನಿರ್ವಹಿಸಿಕೊಂಡು ನಾಲ್ದಿನ ಚುನಾವಣೆಯಲ್ಲಿ ಬ್ರಿಜೇಶ್ ಚೌಟರನ್ನ ನಾಲ್ಕು ಲಕ್ಷಗಳ ಮಠದ ಮತಗಳಿಂದ ಆರಿಸಬೇಕು ಅನ್ನತಕ್ಕಂತಹ ಯೋಚನೆ ಕಾರ್ಯಕರ್ತರಿದೆ ಕಾರ್ಯಕರ್ತರು ಯೋಚನೆಯನ್ನ ಮಾಡಿದರೆ ಯಾವುದೇ ಕಾರ್ಯವನ್ನು ಕೂಡ ಅಸಾಧ್ಯ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದು ಸಂಘ ಸಂಘದ ಕಾರ್ಯಕರ್ತರಾಗಿ ನಮ್ಗೆಲ್ರಿಗೂ ಗೊತ್ತು ಆ ಹಿನ್ನೆಲೆಯಲ್ಲಿ ಎಲ್ಲ ಸೂಕ್ಷ್ಮತೆಯನ್ನ ಅರಿತುಕೊಂಡು ಮುಂದಿನ ದಿವಸದಲ್ಲಿ ಸಾಮಾಜಿಕ ಜಾಲತಾಣ ಇವತ್ತು ಸಾಕಷ್ಟು ಕೆಲಸ ಮಾಡುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ ಸಾಮಾಜಿಕ ಜಾಲತಾಣಗಳಲ್ಲಿ ನಿನ್ನೆ ನಾವು ಒಪ್ಪಿಕೊಂಡಿದ್ದೇವೆ ಅಲ್ಲಿ ಪಕ್ಷದ ಕಚೇರಿಯಲ್ಲಿ ಯಾವುದೇ ರೀತಿಯ ಗೊಂದಲದ ಹೇಳಿಕೆಯನ್ನು ಕೊಡಬಾರದು ಪಕ್ಷದ ವಿರುದ್ಧ ಸಂಘದ ವಿರುದ್ಧ ನಮ್ಮ ನಾಯಕರ ವಿರುದ್ಧ ಯಾರು ಕೂಡ ವೈಯಕ್ತಿಕವಾಗಿರ್ತಕ್ಕಂತಹ ವಿಚಾರವನ್ನ ಇಟ್ಟುಕೊಂಡು ಸಾಮಾಜಿಕ ಜಾಲತಾಣದಗಳಲ್ಲಿ ಯಾವುದೇ ಸಂದೇಶವನ್ನ ರವಾನಿಸಬಾರದು ಅಂತಕ್ಕಂಥ ಯೋಚನೆಯ ನಡುವೆ ನಾವೆಲ್ಲರೂ ಒಪ್ಪಿಕೊಂಡಿದ್ದೇವೆ ದಯವಿಟ್ಟು ಎಲ್ರೂ ಕೂಡ ಗಮನಿಸಬೇಕು ಆ ಸಾಮಾಜಿಕ ಜಾಲತಾಣದ ಕೆಲಸವನ್ನ ಬಿಟ್ಟು ನಾವೆಲ್ಲರೂ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಆ ಬೂತಿನಲ್ಲಿ ನಮ್ಮ ಕೆಲಸವನ್ನ ನಿರ್ವಹಿಸೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ಆ ಮಾಲಿಂಗೇಶ್ವರ ದೇವರು ನಮ್ಗೆಲ್ಲರಿಗೂ ಒಳ್ಳೆಯದನ್ನು ಮಾಡ್ಲಿ